ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಅಲ್ಲ ಜಿ, ಈಗ ಎಷ್ಟೆಲ್ಲ ಸಮಸ್ಯೆ ಆಯ್ತು ನಿಮ್ಗೆ ರಾತ್ರಿಯಿಂದ?
ರಾತ್ರಿ ಹತ್ತು ಗಂಟೆಲಿಂದ ಮಳೆ ಮಳೆ ಯಾವಾಗ ಚಾಲು ಆಗಿ ಮಳೆ ಯಾವಾಗ ಚಾಲು ಆಗಿಂದ ಎಚ್ಚರ ಬೆಳ್ತನ ರಸ್ತೆದಾಗ ನಿಂತೀವ್ರಿ ನಾವು.
ಹಾ
ಹತ್ತು ವರ್ಷ ಆತ್ರಿ ಹಿಂಗ, ವರ್ಷ ವರ್ಷ ಹಿಂಗ ಆತ್ರಿ. ಮ ಅಡ್ಗೆ ಮಾಡಂಗಿಲ್ಲ, ಊಟ ಮಾಡಂಗಿಲ್ರಿ ನಾವು. ರಸ್ತೆದ ಮ್ಯಾಗ ನಿಂತು ಬಿಡಾಕತ್ತೀವಿ ಮಳೆ ನೀರಿಗೆ.
ಹಾ
ಏನು ಮಾಡ್ಬೇಕ್ರಿ? ಹತ್ತು ವರ್ಷ ಆತ್ರಿ. ದುಡ್ಕೊಂಡ್ ತಿನ್ನೋ ಮಕ್ಕಳ, ದುಡ್ಕೊಂಡ್ ತಿನ್ನೋ ಮಗ ರೀ, ಒಬ್ಬಾಕಿ ಮಗಳು.
ಹ್ಮ್
ಹ್ಯಾಂಗೆ ಕಾಲ ಹಾಕ್ಬೇಕ್ರಿ? ವರ್ಷ ವರ್ಷ ಹಿಂಗೆ ಆಯ್ತ್ರಿ. ನೀರು ಬಳ್ಕೊಂತ ಕುಂದ್ರದಾಗೈತ್ರಿ ನಾವು.
ಅಂದ್ರೆ ರಾತ್ರಿ ಎಲ್ಲ ಜಾಗರಣೆ ಮಾಡ್ರಿ?
ರಾತ್ರಿ ಎಲ್ಲ ರಾತ್ರಿ ಎಲ್ಲ ಜಾಗರಣೆ ಮಾಡೇವ್ರಿ. ರಾತ್ರಿ ಎಲ್ಲ ಹಂಗ ಕುಂತೇವ್ರಿ.
ರಾತ್ರಿ ಎಲ್ಲ ಮಳಿ ಬಂದೈತ್ರಿ.
ಹಾ
ಮಳ್ಯಾಗ ತೋಸ್ಕೊಂಡ್ ಹಿಂಗ ನಿಂತೀವ್ರಿ ಹೊರಗ. ರಾತ್ರಿ ನಿದ್ದಿಲ್ಲ ಏನಿಲ್ರಿ, ಅಡಿಗೆ ಮಾಡಿಲ್ಲ, ಊಟ ಮಾಡಿಲ್ರಿ.
ಎಲ್ಲಿ ಮಲಗಕ್ ಜಾಗ ಇಲ್ಲ, ರಾಡಿ ರಗಟು ಎಲ್ಲ ಮನೆಯಲ್ಲಿ.
ಹಾ
ಮನಿ ಎಲ್ಲ ರಾಡಿರಿ, ಎಲ್ಲ ಬಳ್ಕೊಂತ ಕುಂತೀವ್ರಿ, ನೀರ್ ಚೆಲ್ಕೊಂತ ಕುಂತೀವ್ರಿ. ಏನ್ ಮಾಡ್ಬೇಕ್ರಿ? ಏನ್ ತಿಳಿದಾಗೈತ್ರಿ?
ಯಾಕೆ ಯಾರು ಅಧಿಕಾರಿಗಳು ಬರಲ್ಲ ಇಲ್ಲಿ?
ಬಂದು ನೋಡ್ತಾರ, ಫೋಟೋ ಹೊಡ್ಕೋತಾರ, ಹೋಗ್ತಾರ, ಬರ್ತಾರೆ
ನೋಡ್ತಾರೆ, ಹೋಗ್ತಾರೆ ಸರ್. ಏನ್ ನೀವು ಏನ್ ಮಾಡಿದ್ರಿ ಅಂದ್ರೆ ಆಯ್ತು ಮಾಡ್ತೇವೆ ಮೇಡಮ್ ಅಂತ ಹೋಗ್ಬಿಡ್ತಾರೆ.
ಹಾ
ಬರ್ತಾರೆ, ಫೋಟೋ ಹೊಡ್ಕೋತಾರ, ಹೋಗ್ತಾರೆ. ಹತ್ತು ವರ್ಷ ಆತ್ರಿ ಹಿಂಗ ಆಗತೈತ್ರಿ. ಹತ್ತು ವರ್ಷ ಆತ್ರಿ. ಏನ್ ಮಾ ಕಟ್ ಕೊಡ್ತೇವ ಅಂತಾರ, ಕಟ್ ಕೊಡವಲ್ರಿ ನೋಡ್ರಿ. ಮನೆ ಮಳೆ ನೀರಾಗ ಹಿಂಗ ಬಳ್ಕೊಂತ ಕುಂದ್ರದಾಗೈತಿ. ಮಳೆ ನೀರಾಗ ಹಿಂಗ ತೋಸ್ಕೊಂತ ಕುಂದ್ರದಾಗೈತಿ. ಏನ್ ಮಾಡ್ಬೇಕ್ರಿ? ಏನ್ ತಿಳಿದಾಯ್ತು? ಸರಿ ಮಾಡ್ಕೊಡ್ರಿ ನಮ್ಗೆ, ಎಲ್ಲ ಸುದ್ದಿ ಮಾಡ್ಕೊಡ್ರಿ.
ನಾವು ದೃಶ್ಯಗಳಲ್ಲಿ ಕೂಡ ನೋಡ್ಬೋದು, ಅನೇಕರು ಮಹಿಳೆಯರು ಕಣ್ಣೀರು ಹಾಕ್ತಾ ಇರುವಂತದ್ದು. ಏನಂದ್ರೆ ಕಳೆದ ಅಂದ್ರೆ ನಿನ್ನೆ ಸಂಜೆಯಿಂದ ನಾವು ಊಟವನ್ನು ಕೂಡ ಮಾಡಿಲ್ಲ, ಉಪವಾಸ ಇರುವಂತದ್ದು. ನಿರಂತರವಾಗಿ ಮಳೆ ಬರ್ತಾ ಇದೆ. ಮಳೆ ಬಂದಂತ ನೀರನ್ನ ಹೊರ ಹಾಕುವುದೇ ಅದು ದೊಡ್ಡ ಕೆಲಸ ಆಗಿದೆ. ಹೀಗಾಗಿ ರಾತ್ರಿಯಿಂದ ಉಪವಾಸ ಇದ್ದೇವೆ, ಜಾಗರಣೆ ಮಾಡಿದ್ದೇವೆ. ಯಾಕಂತಂದ್ರೆ ನೀರು ಒಕ್ಕಂತನಲ್ಲಿ ಮನೆಯಲ್ಲಿ ಸಾಕಷ್ಟು ಕೆಸರು ಆಗಿತ್ತು. ಆ ನೀರನ್ನ ಹೊರ ಹಾಕುವುದು ಮತ್ತು ಕೆಸರನ್ನ ತೆಗೆದು ಸ್ವಚ್ಛ ಮಾಡುವಂತ ಒಂದು ಕೆಲಸವನ್ನೇ ರಾತ್ರಿ ಎಲ್ಲ ಮಾಡ್ತಾ ಇದ್ದೇವೆ. ಅನೇಕ ಅಧಿಕಾರಿಗಳಿಗೆ ಹೇಳಿದ್ದೇವೆ, ಜನಪ್ರತಿನಿಧಿಗಳಿಗೆ ಹೇಳಿದ್ದೇವೆ, ಯಾರು ಕೂಡ ಇತ್ತ ಗಮನ ಹರಿಸ್ತಾ ಇಲ್ಲ ಅನ್ನೋ ಮಾತುಗಳನ್ನ ಹೇಳ್ತಾ ಇರುವಂತದ್ದು. ಯಾಕಂತಂದ್ರೆ ಆ ನಿರಂತರವಾಗಿ ಮಳೆ ಸುರಿತಾ ಇದೆ. ಮಳೆ ಹಿನ್ನೆಲೆಯಲ್ಲಿ ಸಾಕಷ್ಟು ಆ ತೊಂದರೆಗಳು ಆಗಿರುವಂತದ್ದು. ಎಲ್ಲೂ ಕೂಡ ಅನೇಕ ವಸ್ತುಗಳು ಸಂಪೂರ್ಣವಾಗಿ ನೀರಲ್ಲಿ ಮುಳುಗಿ ಹೋದ ಪರಿಣಾಮವಾಗಿ ಜನರು ಸಾಕಷ್ಟೊಂದು ಪರದಾಡಿರುವಂತದ್ದು. ನಾವು ಈ ಪಡದಾಯಿನ ಹಾಕಲೇನಿದ್ದೇವೆ, ಸುತ್ತಮುತ್ತ ಅನೇಕ ಮನೆಗಳಲ್ಲಿ ಸಂಪೂರ್ಣವಾಗಿ ನೀರು ನುಗ್ಗಿರುವಂತದ್ದು. ನಾವು ಮತ್ತೊಂದು ದೃಶ್ಯ ಅಂದ್ರೆ ಮತ್ತೊಂದು ಇಲ್ಲಿ ಬೇರೆ ಮನೆ ಇದೆ, ಅಲ್ಲಿ ಕೂಡ ನಾವು ನೋಡಬಹುದಾಗಿದೆ. ಈ ಮನೆಯಲ್ಲೂ ಕೂಡ ಸಂಪೂರ್ಣವಾಗಿ ಆ ಕೆಸರುಮಯವಾಗಿರುವಂತದ್ದು. ಅಂದ್ರೆ ಏನೋ ಇದೀಗ ನೀರು ಸ್ವಲ್ಪ ಕಡಿಮೆ ಆದ್ರೂ ಕೂಡ ಏನೋ ಕೆಸರು ಸಂಪೂರ್ಣವಾಗಿ ಮನೆಯಲ್ಲಿ ಇರುವಂತದ್ದು. ಆ ಪ್ರತಿ ಅಂದ್ರೆ ಎಲ್ಲಿ ನೋಡಿದ್ರು ಕೂಡ ಮನೆ ಕೆಸರು ಆಗಿರುವಂತದ್ದು. ಯಾಕಂದ್ರೆ ಆ, ಭಾರಿ ಮಳೆಯಿಂದಾಗಿ ಸಾಕಷ್ಟು ನೀರು ನುಗ್ಗಿತ್ತು. ನೀರನ್ನ ಇದೀಗ ಮಳೆ ಸ್ವಲ್ಪ ಕಡಿಮೆ ಆದ್ಮೇಲೆ ಹೊರ ಹಾಕಲಿಕ್ಕೆ ಸಫಲ ಆದ್ರೂ ಕೂಡ ಮನೆಯಲ್ಲಿ ಇರ್ಲಕ್ಕೆ ಆಗದಂತ ಒಂದು ಸ್ಥಿತಿ ನಿರ್ಮಾಣವಾಗಿರುವಂತದ್ದು. ಎಲ್ಲಿ ನೋಡಿದ್ರು ಕೂಡ ಅಲ್ಲಿ ಆ, ಚರಂಡಿಯ ಅಂದ್ರೆ ಕೆಸರು ಇಡೀ ಮನೆ ತುಂಬಾ ಆವರಿಸಿರುವಂತದ್ದು. ಹೀಗಾಗಿ ಮನೆಯಲ್ಲಿ ಯಾರು ಕೂಡ ಇಲ್ಲದಂತ ಸ್ಥಿತಿ ಇದೀಗ ನಿರ್ಮಾಣವಾಗಿರುವಂತದ್ದು. ಏನೆಲ್ಲ ಸಮಸ್ಯೆ ಅನುಭವಿಸಿದ್ರು ರಾತ್ರಿ ಎಲ್ಲ?
ಸಾಮಾನು ಎಲ್ಲ ಸೇರಿ ತೆಗೆದು ಸಾಮಾನು ಮೇಲಿಟ್ವಿ. ಮೇಲಿಟ್ಟು ಮೇಲಿಟ್ಟು ಆಮೇಲೆ ಎಲ್ಲ ಇದನ್ನು ಮಾಡಿ ಹುಡುಗರು ಮಕ್ಕಳೆಲ್ಲ ಮೇಲೆ.
ಹಾ ಹಾ
ಹೀಗಾಗಿ ರಾತ್ರಿ ಎಲ್ಲ ಪೂರಾ ಜಾಗರಣೆ ಮಾಡಿದ್ವಿ ಸರ್, ಮತ್ತಿನ್ನೇನಿಲ್ಲ.
ರಾತ್ರಿ ಬಹಳ ಕಷ್ಟಪಟ್ರಿ.
ಬೇಡ ಸರ್, ಫುಲ್ ನೀರೆಲ್ಲ ಹೊಕ್ಕಿ ನೀರು ತೆಗ್ದು ತೆಗ್ದು ಹಾಕಿ ಮತ್ತೆ ಈಗ ನೀರು ಕಮ್ಮಿ, ಈಗ ಜಸ್ಟ್ ಕಮ್ಮಿ, ಬೆಳಗಿನ ಜಾವ ಕಮ್ಮಿ ಆಗಿದೆ ರೀ ನೀರು.
ಮತ್ತೆ ಮನೆಯವ್ರನ್ನೆಲ್ಲ ಎಲ್ಲಿ ಕಳ್ಸಿರಿ?
ಇಲ್ಲೇ ಮೇಲೆ ಅದ್ರ ಅವ್ರ ಇವ್ರ ಮನ್ಯಾಗ ಮಲಗಿದ್ರಿ, ಮೇಲೆ ಇದ್ದಿದ್ದು ಮನ್ಯಾಗ ಆ ಕಡೆ.
ಹಾ ಇಲ್ಲಿ ಯಾರು ಬಂದು ನಿಮ್ ಸಮಸ್ಯೆ ಕೇಳ್ತಾ ಇಲ್ಲ?
ಹಿಂಗಾಗಿ ಇಲ್ಲಿ ಯಾರು ಬಂದಿಲ್ಲ ರೀ ಇನ್ನೂರಿಗೆ.
ಹಾ ಅಂದ್ರೆ ಇದೇ ಮಳೆ ಬಂದ ಪ್ರತಿ ವರ್ಷ ಆಗ್ತದ ಹಿಂಗ?
ಹಿಂಗಾಗಿ ಪ್ರತಿ ಸಲ ಹಿಂಗೆ ಇರೋದು ರೀ ಇದು. ಹ್ಞೂ ಆಗ್ತಾ ಇರುತ್ತೆ ನೋಡ್ತಾರೆ. ಅಲ್ಲಿ ದೇವ್ರ ಕೋಲಿದು ಒಂದು ಐತಿ.
ಇದು ಇಲ್ಲಿನ ಸ್ಥಳೀಯ ನಿವಾಸಿಗಳ ಗೋಳು. ಮಳೆ ಬಂದ್ರೆ ಸಾಕು ಈ ಬಡಾವಣೆಗಳಿಂದ ಬಹುತೇಕ ಮನೆಗಳು ಅಂದ್ರೆ ಮನೆಗಳಿಗೆ ನೀರು ನುಗ್ತದೆ, ಸಾಕಷ್ಟು ಸಂಕಷ್ಟ ಆಗ್ತದೆ. ಈ ಬಗ್ಗೆ ಅನೇಕ ಬಾರಿ ಅಧಿಕಾರಿಗಳಿಗೆ ಹೇಳಿದ್ದೇವೆ, ಜನಪ್ರತಿನಿಧಿಗಳಿಗೆ ಹೇಳಿದ್ದೇವೆ, ಸರಿಯಾಗಿ ನೀರು ಹರಿದುಕೊಂಡು ಹೋಗ್ಲಿಕ್ಕೆ ಬೇಕಂತ ವ್ಯವಸ್ಥೆಯನ್ನು ಮಾಡಿ ಅಂತ ಹೇಳಿದ್ರು ಕೂಡ ಯಾರು ಕೂಡ ಗಮನ ಹರಿಸ್ತಾ ಇಲ್ಲ. ಹೀಗಾಗಿ ಮಳೆ ಬಂದಾಗ ನಾವು ಸಾಕಷ್ಟು ಸಂಕಷ್ಟವನ್ನು ಅನುಭವಿಸ್ತೇವೆ ಅನ್ನೋ ಮಾತುಗಳನ್ನ ಹೇಳ್ತಾ ಇರುವಂತದ್ದು. ಕ್ಯಾಮರಾಮನ್ ಶಿವಾಜಿ ಜೊತೆ ಸಂಜಯ್, ಟಿವಿ ನೈನ್, Hubballi.